ಯುವ ಮನಸ್ಸುಗಳ ಚಂಚಲತೆ ಜೊತೆಗೆ ಯಾರೋ ಒಬ್ಬ ಸ್ನೇಹಿತ ಆಗುವಂಥದ್ದು, ಸ್ನೇಹಿತ ಆಗಿ ಪರಸ್ಪರ ಪರಿಚಯ ಆಗುವಂಥದ್ದು, ಪರಿಚಯ ಆಗಿ ಅದು ಪ್ರೇಮಕ್ಕೆ ತಿರುಗುವಂಥದ್ದು, ತದನಂತರ ಒಂದಷ್ಟು ದಿನಗಳ ಕಾಲ ಓಡಾಟ, ನಂತರ ಬೇಡ ಅಂತ ಅನಿಸುವಂಥದ್ದು, ಆ ನಂತರ ಒಬ್ಬ ಅಥವಾ ಒಬ್ಬಳು ಆತ್ಮಹತ್ಯೆಗೆ ಪ್ರಯತ್ನಿಸುವಂಥದ್ದು, ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು, ಇದು ನಿತ್ಯ ನಿರಂತರವಾಗಿ ಸಮಾಜದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಬಹಳ ಬೇಸರದ ಸಂಗತಿ. ಇದೀಗ ಇಂತಹದ್ದೇ ಒಂದು ಘಟನೆ ಮಿತ್ತಬಾಗಿಲಿನಲ್ಲಿ ನಡೆದಿರುವಂಥದ್ದು. ರಿಶ್ವಿ ಯುವ ಮನಸ್ಸು, ಇಡೀ ಮನೆಯ ನಗುವಿಗೆ ಈಕೆ ಕಾರಣ. ಇಡೀ ಮನೆಯಲ್ಲಿ ಒಂದು ಲವಲವಿಕೆ ಅಂತ ಇದ್ದರೆ ಆ ರಿಶ್ವಿಯಿಂದ ಆ ಮನೆಯಲ್ಲಿ ಲವಲವಿಕೆ ಇತ್ತು. ಶ್ರೀಮಂತರು ಅಲ್ಲ, ಮಧ್ಯಮ ವರ್ಗ, ಮನೆಯಲ್ಲಿ ಹಣಕಾಸಿನ ಕೊರತೆ ಇದ್ದರೂ ಕೂಡ ನಗುವಿಗೆ ಕೊರತೆ ಇರಲಿಲ್ಲ. ಕಾರಣ ಏನು ಅಂತಂದರೆ ಅಲ್ಲಿ ರಿಶ್ವಿ ಇದ್ಲು ಅನ್ನುವಂಥ ಕಾರಣ. ಈಗ ರಿಶ್ವಿ ಇಲ್ಲ. ನವೆಂಬರ್ 26ನೇ ತಾರೀಕಿಗೆ ರಿಶ್ವಿ ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಪ್ರೀತಿಸಿ ಅಂತಹ ಹುಡುಗನಿಂದ ಮೋಸ ಆಗಿದೆ ಅನ್ನುವಂಥ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಮನೆಯವರು ಹೇಳ್ತಾ ಇದ್ದಾರೆ. ಅವರು ಇಲಿಪಾಶನವನ್ನು ತೆಗೆದುಕೊಂಡರು ಅನ್ನುವಂಥದ್ದು. ಈಗ ಅವರ ಮನೆಯವರ ಅವರ ತಾಯಿಯನ್ನು ಮಾತನಾಡಿಸಬೇಕು. ಒಂದು ವಿಷಯ ಫಸ್ಟಿಗೆ ಹೇಳ್ಬಿಡ್ತೀವಿ, ನಾವು ಇವರ ಸಂದರ್ಶನವನ್ನು ಮಾಡೋದಕ್ಕೆ ಕಾರಣ ಈ ಘಟನೆ ಆಗಿದ್ದರೂ ಕೂಡ ಅದರ ಜೊತೆಗೆ ಬಹಳಷ್ಟು ಯುವ ಮನಸ್ಸುಗಳು ಇದನ್ನು ನೋಡಬೇಕು. ನೀವು ಇಂಥ ದಾರಿಯಲ್ಲಿದ್ದರೆ ಇವರ ಮಾತನ್ನು ಕೇಳಬೇಕು. ನಾಳೆ ದಿನ ನಮ್ಮ ತಂದೆ ತಾಯಿಗಳಿಗೆ ಇಂತಹ ಗತಿ ಬರಬಾರ್ದು ಅನ್ನುವಂಥದ್ದು ನೀವು ಅರ್ಥಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿಯೇ ನಾವಿಲ್ಲಿ ಬಂದಿರುವಂಥದ್ದು. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಅರುಣ.
ಅರುಣ್ ಅವರೇ, ಇವತ್ತು ಮಗಳನ್ನು ಕಳೆದುಕೊಂಡಿದ್ದೀವಿ, ಆದರೆ ಏನಾಯಿತು, ಯಾವ ಕಾರಣಕ್ಕೆ ಹೀಗಾಯಿತು, ನಿಮಗೇನಾದರೂ ಇದರ ಅರಿವಿತ್ತಾ?
ಸರ್, ನಮಗೆ ಅವನು ಮದುವೆ ಆಗ್ತೇನೆ ಅಂತೇಳಿ ನಂಬಿಸಿದಲ್ವಾ? ಅವಳು ಹೇಳಿದ್ಲು, ಅವನು ಹೇಳಿದ್ದಾನೆ. ನಾನು ಬೇಡ ಅಂದಿದ್ದಕ್ಕೂ ಅವಳಲ್ಲಿ ಬೇಡ ಅಂದಿದ್ದೆ. ಅವಳು ಇಲ್ಲಮ್ಮ, ಇಲ್ಲಿ ಹತ್ತಿರದವರ ಭಾವನೆ, ಅವನು ಒಳ್ಳೆಯವನು, ನಾನು ಅದಕ್ಕೆ ಇನ್ನೊಬ್ಬ ರವಿತ್ ಅಂತ ಹೇಳಿದ್ದಾನೆ, ujire ಹೇಳಿದ್ದಾನೆ. ಅವನು ಹೇಳಿದ್ದ, ಆಂಟಿ ನಾನು ಇದ್ದೇನೆ, ಈ ಕಾರಣಕ್ಕೆ ನಾನೂ ಇದ್ದೇನೆ, ಯಾವುದೋ ಕಾರಣಕ್ಕೂ ತಪ್ಪಲಿಕ್ಕೆ ಬಿಡುವುದಿಲ್ಲ ರೀ, ನಿಮ್ಮ ಮಗಳನ್ನು ನನಗೆ ಅವನಿಗೆ ಮದುವೆ ಮಾಡಿ ಕೊಡಿ, ಕೊಡ್ಬೋದು ಆಂಟಿ, ಅವರು ಒಳ್ಳೆಯವರೇ, ಅವರ ಅಪ್ಪ ಅಮ್ಮನೂ ಒಳ್ಳೆಯವರೇ, ಅಂತ ಜನಗಣ ಏನಲ್ಲ. ಮತ್ತು ನಮ್ಮಲ್ಲಿ 3 ಎಕರೆ ಜಾಗೆ ಉಂಟು, ಅದು ಹೇಳಿದ್ದಾನೆ ಸರ್. 3 ಎಕರೆ ತೋಟ ಉಂಟು. ಹಾಗಾದರೆ ನಿನ್ನ ಅಪ್ಪ ಅಮ್ಮ ಒಪ್ಪದಿದ್ರೆ ಏನು ಮಾಡ್ತೀಯಾ ಅಂತ ಕೇಳಿದೆ. ನನ್ನ ಅಪ್ಪ ಅಮ್ಮ ಒಪ್ತಾರೆ, ಅವರಿಗೆಲ್ಲ ಹೆಣ್ಣು, ನಾವು ಬಡವರು, ಶ್ರೀಮಂತರಲ್ಲ.
ಯಾವ ಟೈಮಲ್ಲಿ ಇದು, ಯಾವಾಗ ಆದ್ದು?
ಇದು ನನಗೆ ಗೊತ್ತಾಗುವ ಟೈಮಿಗೆ ಅವಳು ನನ್ನಲ್ಲಿ ಹೇಳಿದ್ಲು.
ಅಂದರೆ ಒಂದು ಎಷ್ಟು ವರ್ಷದ ಹಿಂದೆ?
ಫಸ್ಟಿಂದ ಹೇಳ್ಕೊಂಡು ಬರ್ತೇನೆ ಸರ್.
ಹ್ಞೂ.
ನಾನು ಸ್ನಾನ ಮಾಡ್ತಾಯಿದ್ದೆ, ಇವರು ಇಲ್ಲಿ ಕೂತಿದ್ರು.
ಯಾವಾಗ ಇದು?
ಇದು ಒಂದು 2 ತಿಂಗಳಿಂದ ಈಚೆಗೆ ಆಗ ಅಷ್ಟರಿಂದ ಈಚೆಗೆ ನಮಗೆ ಗೊತ್ತಿರುವುದು, ಇಷ್ಟರವರೆಗೆ ಗೊತ್ತಿಲ್ಲ.
ಓಕೆ. ಹ್ಞೂ. ಓಕೆ.
8 ತಿಂಗಳಾಯ್ತಂತೆ, ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇವರಲ್ಲಿ ತೋರಿಸಿ ನನಗೆ ಅಲ್ಲಿಗೆ ಬಂದಳು.
ಹ್ಞೂ
ನಾನು ಸ್ನಾನ ಮಾಡ್ತಾಯಿದ್ದೆ ಸ್ನಾನದ ಕೊಟ್ಟಿಗೆಯಲ್ಲಿ. ಅಮ್ಮ ನೋಡಿ, ಇವನು ಹರೀಶನ ಬಾವ ಅಮ್ಮ, ಇವನನ್ನು ನನಗೆ ಮದುವೆ ಮಾಡಿಕೊಡಿ, ಇವನು ಬೆಂಗಳೂರಲ್ಲಿ ಏನೋ ಕೆಲಸದಲ್ಲಿದ್ದಾನೆ, ಜಾಬಲ್ಲಿದ್ದಾನೆ ಅಂತ ಹೇಳಿದ್ಲು ಸರ್.
ಹ್ಞೂ
ಅದು ಮತ್ತೆ ನಿನಗೀಗ ವಯಸ್ಸು 17, ಮದುವೆ ಎಲ್ಲ ಮತ್ತೆ ನೀನು ಓದಬೇಕಲ್ವ, ಅದು ನಾನು ಓದ್ತೇನೆ, ಓದಿ ಆದಮೇಲೆ ಅಂತ ಹೇಳಿದ್ಲು ಸರ್ ನನ್ನಲ್ಲಿ.
ಹ್ಞೂ
ಓದಿ ಆದಮೇಲೆನೆಲ್ಲ, ಈಗಲ್ಲ, ಸೆಕೆಂಡ್ PUC ಅಲ್ಲಿ ಇದೆಯಾ ನಿನಗೆ ಈಗ ಅದರ ಎಲ್ಲ ಅರಿವು ಬೇಡ, ಮತ್ತೆ ಆದಮೇಲೆ ನೋಡೋಣ ಅಂತ.
ಹ್ಞೂ
ಆಯ್ತಮ್ಮ, ನಾನು ಸೆಕೆಂಡ್ PUC ಆಗಿ ಡಿಗ್ರಿ ಹೋಗ್ತೇನೆ, ಇಲ್ಲ ಅಂದರೆ ನರ್ಸಿಂಗ್ ಹೋಗ್ತೇನೆ, ಇದು M.Com ಮಾಡ್ತೇನೆ, ಅದಾದಮೇಲೆ ನನ್ನನ್ನು ಮದುವೆ ಮಾಡಿಕೊಡಿ ಅಂತ ಅವಳು ಹೇಳಿದ್ಲು.
ಹ್ಞೂ
ಅವನು ಮಾತಾಡ್ತಾನಂತೆ ನಿಮ್ಮಲ್ಲೇ ಮಾತಾಡ್ತಾನಂತೆ ಹುಡುಗ, ಮಾತಾಡಲಿ. ಬೇಡ ಬೇಡ, ನನ್ನನ್ನು ಮಾತಾಡೋದು ಬೇಗ, ಈಗ ಮಾತಾಡುವಂಥ ಇದ್ದೇ ಇಲ್ಲ, ಟೈಮೇ ಅಲ್ಲ, ಬೇಡ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ಒಂದು ಸಾರಿ ಮಾತಾಡಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿದ್ದ. ನನ್ನ ಮಗು ಇದ್ದ, ಅವನು ಇದ್ದ.
ಹ್ಞೂ
ಪ್ಲೀಸ್ ಅಮ್ಮ ಮಾತಾಡಿ ನೋಡಿ ಮಾತಾಡ್ತಾರೆ ಅಂತ.
ಹ್ಞೂ
ಮತ್ತು ಯಾರವನು ಕೊಡು ಈಚೆ ಅಂತ ಕೇಳಿದೆ. ಕೊಡು ಅಂದಾಗ, ಆಂಟಿ ನಾನು ಹರೀಶನ ಭಾವ, ಕೊಂಡಾಲು ಹರೀಶನ ಭಾವ, ದಿಡುಪೆ ಕೊಂಡಾಲು ಅಂದರೆ ಹರೀಶನ ಭಾವ, ನಾನು ನಿಮ್ಮ ಮಗಳನ್ನು ನೋಡಿದ್ದೇನೆ, ನಾನು ಲವ್ ಮಾಡ್ತಾ ಇದ್ದೇನೆ, ನನಗೆ ಮದುವೆ ಮಾಡಿ ಕೊಡಬೇಕು ಆಂಟಿ ಅಂತ ಹೇಳಿದ.
ಹ್ಞೂ.
ಅದಕ್ಕೆ ಬೇಡಪ್ಪ ನೋಡು, ನಮ್ಮಲ್ಲಿ ಏನೂ ಇಲ್ಲ, ನಾವು ಶ್ರೀಮಂತರಲ್ಲ, ನಮ್ಮ ಬಡವರು, ನಿಮ್ಮಂಥ ಶ್ರೀಮಂತರು ನಮ್ಮಂಥ ಬಡವರನ್ನು ಮದುವೆ ಆಗಲಿರುವುದು ಕಷ್ಟ. ಯಾಕೆ ಅಂತ ಹೇಳಿದರೆ ನಿನ್ನ ಭಾವನವರು ಒಪ್ಪಲಿಕ್ಕಿಲ್ಲ, ನಿನ್ನ ಮನೆಯವರು ಒಪ್ಪಲಿಕ್ಕಿಲ್ಲ, ಎಲ್ಲ ಪ್ರಶ್ನೆಯೂ ಹೇಳಿದ್ದೇನೆ ಸರ್ ಅವನಿಗೆ. ಇಲ್ಲ ಆಂಟಿ, ಭಾವನಿಗೆಲ್ಲ ಮದುವೆ, ನನ್ನ ಅಪ್ಪ ಅಮ್ಮನಿಗೆಲ್ಲ ಮದುವೆ. ಅವರು ಹೇಳಿದರು ಬಡವರಾದರೂ ಪರವಾಗಿಲ್ಲ, ಜಾತಿದ್ದನ್ನು ಮಾತ್ರ ಕರ್ಕೊಂಡು ಬಂದರು ನಾವು ಒಪ್ಪಿಕೊಳ್ತೇವೆ ಅಂತ ಹೇಳಿದರು ಆಂಟಿ. ಅಪ್ಪ ಅಮ್ಮನ ಬಗ್ಗೆ ನೀವು ಯೋಚನೆ ಮಾಡೋದು ಬೇಡ, ಯೋಚನೆ ಮಾಡೋದು ನಾಗುದು ನಾನಲ್ವಾ ಅಂತ ಎಲ್ಲ ಹೇಳಿದ. ಲಾಸ್ಟಿಗೆ ದೇವರಾಜ ಹಾಕಿದ, ಕೊರಗಜ್ಜನ ಆನೆಗಳು ನಾನು ಮದುವೆ ಆಗ್ತೀನಿ ಅಂತ. ಅವಳನ್ನು ನಂಬಿಸಿ ಒಂದು 8 ತಿಂಗಳಾಗಿದೆ ಅಂತೆ. ನನಗೆ ಗೊತ್ತಾಗಿ ನನ್ನನ್ನು ನಂಬಿಸಿ 2 ತಿಂಗಳಾಗಿದ್ದು. ಇಷ್ಟೆಲ್ಲ ಹೇಳಿ ಮೊನ್ನೆವರೆಗೆ ಅಕ್ಟೋಬರ್ 23ರವರೆಗೆ ಅಷ್ಟು ಚೆನ್ನಾಗಿದ್ರಲ್ಲ ಸರ್, ಚೆನ್ನಾಗಿದ್ರಲ್ವ ಅವ್ರು ನೋಡಿ, ಆ ಫೋಟೋ ನೋಡಿದ್ರಲ್ಲ, ಎಂತ ಇದು ಹಾಕಿದ್ದ, ಹ್ಯಾಪಿ ಬರ್ತ್ಡೇ ಅಪ್ಪಾಚಿ ಚಿನ್ನು ಅಂತ. ಅದೇ 2 ದಿನ ಕಳೆದು ಒಂದಿನ ನೋಡುವಾಗ ಒಂಥರ ಮಾಡ್ಕೊಂಡು ಕೂತಿದ್ಲು. ಏನಾಯ್ತು ನಿನಗೆ ಅಂತ ಕೇಳಿದ್ದಕ್ಕೆ ಹೇಳಲಿಲ್ಲ. ಊಟ ಮಾಡು ಅಂತ ಅಂದಿದ್ದಕ್ಕೆ ಅಲ್ಲಿ ಊಟ ಮಾಡಲಿಲ್ಲ, ಮಲಗಿದ್ಲು ನನ್ನ ಜೊತೆನೆ ಬಂದು. 4 ಗಂಟೆ ಹೊತ್ತಿಗೆ ನೀರು ಕೊಡು ನನಗೆ ಹೊತ್ತಿಗೆ ಕೇಳುವಾಗ ಅಳ್ತಾ ಇದ್ಲು. ಕೇಳುವಾಗ ಏನು ಅಂತ ಏನಮ್ಮ ಅಂತ ಕೇಳಿದ್ದಕ್ಕೆ, ಅಮ್ಮ ನನ್ನನ್ನು ಮದುವೆ ಆಗುದಿಲ್ಲ ಅಂತ ನಿನ್ನೆಯಿಂದ ಹೇಳ್ತಾ ಇದ್ದಾನೆ, ಅದನ್ನೇ ನಾನು ಮಾತಾಡ್ತಾ ಇದ್ದಿದ್ದಲ್ಲಿ ಅಂತ ಹೇಳಿದ್ಲು. ಅವನು ಮದುವೆ ಆಗಿದ್ರೆ ಪರವಾಗಿಲ್ಲ, ಅವನು ಎಲ್ಲಿ ಬೇಕಾದ್ರೂ ಸಾಯಲಿ ಬಿಡು, ಅವನನ್ನು ಬಿಟ್ಟು ಬಿಡು, ನೀನು ನಿನಗೆ ಬೇರೆ ಅಲ್ವಾ, ಈಗ ಓದಬೇಕಲ್ವಾ, ಬೇರೆ ಮದುವೆ ಮಾಡೋಣ, ಯಾರಾದರೂ ಬರ್ತಾರೆ ಪುಣ್ಯವಂತರು ಬಿಡು ಅಂತ ಎಲ್ಲ ಹೇಳಿದ್ದೇನೆ ಸರ್. ಅವಳಿಗೂ ಹೇಳಿದ್ದೇನೆ. ಆಯಿತು ಅಮ್ಮ ಆಯಿತು ಸರಿ, ನಾನು ಅವತ್ತೇ ಕೇಳಬೇಕಿತ್ತು, ಬೇಡ ಅಂದಲೇ ಬೇಡ ಅಂದಾಗ ನೀವು ಬೇಡ ಅಂದ್ರಿ ಅಲ್ವಾ, ಆವಾಗಲೇ ನಾನು ಹೇಳಬೇಕಿತ್ತು. ಈಗ ನನಗೆ ಚಿಂತೆನೇ ಇರಲಿಲ್ಲ ಅಲ್ವಾ ಅಮ್ಮ, ಟೆನ್ಷನ್ ಇರಲಿಲ್ಲ ಅಲ್ಲ ಅವನ ಬಗ್ಗೆ ಅಂತ. ಅದಕ್ಕೆ ಹೇಳೋದು ನಾನು ಕೇಳಬೇಕಿತ್ತು, ನಾನು ಹೇಳಿದ ಮಾತು ಕೇಳಬೇಕು ನೀವು ಅಂತ ಹೇಳೋದು ಅದಕ್ಕೆ ಅಂತ ಹೇಳಿದೆ ಸರ್. ಆದರೆ ಇವಳು ಮತ್ತೆ ನಾನು ಮತ್ತೆ ನನಗೆ ಮತ್ತೆ ಮತ್ತೆ ಜಾಸ್ತಿ ಟೆನ್ಷನ್ ಮಾಡಿದ್ಲು. ಕಾಲೇಜಿಗೆ ಹೋಗುವಾಗ ಒಂಥರ ಥರ ಆಯಿತು. ಆಗ ನಾನು ಫೋನ್ ಮಾಡಿ ವಿಚಾರಿಸಿದೆ, ನೋಡಪ್ಪ ಯಾಕೆ ಮದುವೆ ಆಗೋದಿಲ್ಲ ನೀನು, ನಿನ್ನೆ ಹೇಳಿದ್ಯಂತೆ ಮದುವೆ ಆಗೋದಿಲ್ಲ ಅಂತ, ಮೊನ್ನೆ ನಂಬಿಸಿ ನೀನು ನಂಬಿಸಿಲ್ವಾ, ಹೇಳಲಿಲ್ವಾ ನೀನು ನಾನು ಮದುವೆ ಆಗ್ತೀನಿ ಆಂಟಿ ಮದುವೆ ಆಗ್ತೀನಿ ಅಂತ ಹೇಳಲಿಲ್ವಾ ನೀನು, ಕೊರಗಜ್ಜನ ಆಜೆ ಹಾಕಿಲ್ವಾ, ನಿನ್ನ ಭಾವನರು ಆಗಲಿಕ್ಕೆ ಬಿಡಲಿಕ್ಕೆ ಇಲ್ಲ ಅಂತ ಹೇಳಿದ್ದಕ್ಕೆ ಹೇಳಲಿಲ್ವ ನೀನು, ಅವರಿಗೆಲ್ಲ ಹೆಣ್ಣು ನನಗೆ, ನಿನ್ನ ಅಪ್ಪ ಅಮ್ಮ ಒಪ್ಪಲಿಕ್ಕಿಲ್ಲ ಅಂತ ಹೇಳಿದ್ದಕ್ಕೆ ಅದಕ್ಕೆ ಹೇಳಲಿಲ್ವ ನೀನು, ಅಪ್ಪ ಅಮ್ಮನಿಗೆಲ್ಲ ಹೆಣ್ಣು ನನಗೆ, ಜಾತಿ ಆದರೂ ಸಾಕು, ಬಡವರಾದರೂ ಸಾಕು, ಕರ್ಕೊಂಡು ಬಂದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಇವಳನ್ನು ನನಗೆ ಮದುವೆ ಮಾಡಿ ಕೊಡಲೇಬೇಕು ನೀವು ಅಂತ ಹೇಳಿದ. ಅದಕ್ಕೆ ನಾನು ಒಪ್ಪಿಕೊಂಡಿದ್ದೇನೆ ಸರ್. ಆಯಿತು, 23 ವರ್ಷದ ನಂತರ ಮದುವೆ ಮಾಡೋಣ ಅಂತ ಹೇಳಿದ್ದೇನೆ ಸರ್.
ಈಗ ಎಷ್ಟು ಈ ಘಟನೆ ಆಗೋದಕ್ಕೆ ಕಾರಣ ಏನು? ಈಗ
ಕಾರಣ ಅಂದರೆ ಅವನು ಮೊನ್ನೆ ಹೇಳಿದ್ದಲ್ವ ನನಗೆ ನೀನು ಬೇಡ ಅಂತ ಹೇಳಿದ್ನಂತೆ. ನನ್ನ ಕೈಯಲ್ಲಿ ಕೇಳಿದೆ, ಯಾಕಪ್ಪ ಬೇಡ ನಿನಗೆ ಅಂತ ಹೇಳು, ಅವಳು ಇಲ್ಲಿ ಅಳ್ತಾ ಇದ್ದಾಳೆ ಹೇಳು, ಸತ್ಯವಾಗಿ ಹೇಳು, ಯಾಕೆ ನೀನು ಇಲ್ಲ ಆ ಥರ ಆಜೆ ಹಾಕಿ ಹೇಳಲಿಲ್ವ ನನ್ನಲ್ಲಿ ಅಂತ ಕೇಳಿದ್ದಕ್ಕೆ, ಇಲ್ಲ ಆಂಟಿ ನನಗೆ ಬೇಡಕ್ಕೇ ಬೇಡ ಅಂದ. ಅದನ್ನು ಬಿಟ್ಟೇ ಬಿಡಿ ನೀವು, ಬಿಟ್ಟೇ ಬಿಡಿ. ಯಾವ ಕಾರಣ? ಕಾರಣ ಕೊಡಬೇಕಲ್ಲ ಸರ್ ನನಗೆ, ಅವನು ಕೊಡಬಾರ್ದಾ? ಕಾರಣ ಕೊಡಬೇಕಲ್ವ? ಇಲ್ಲ, ಕಾರಣ ಇಲ್ಲ. ಮತ್ತು ನೀ ಯಾರಾದರೂ ಹೇಳಿಕೊಟ್ರ ನಿನಗೆ ಬೇಡ ಅಂತ? ಇಲ್ಲ. ಮತ್ತೆ ನಿನ್ನ ಅಪ್ಪ ಅಮ್ಮ ಹೇಳಿದ್ರಾ? ಇಲ್ಲ. ಮತ್ತು ಕಾರಣ ಏನು, ಅವಳಿಗೆ ಏನು ಸಮಸ್ಯೆ ಏನು ಅದು ಹೇಳು. ಅವಳು ಒಳ್ಳೆಯವಳಂತೆ, ಅವನು ಹೇಳೋದು ಅವಳು ಒಳ್ಳೆಯವಳೇ, ಮತ್ತೆ ಯಾಕೆ ಬೇಡ ಅಂತೀಯ? ನನಗೆ ಬೇಡ, ನನಗೆ ಬೇಡ ಅಷ್ಟೇ ಸರ್ ಅವನು ಹೇಳೋದು. ಇವಳು ಮಾತಾಡಿದ್ಲು ಬೇಕಾದಷ್ಟು, ಅವನು ಅದೇ ಥರ ಹೇಳಿದ್ದು. ಇವಳಿಗೆ ಕಾರಣ ಕೊಡಲಿಲ್ಲ ಸರ್ ಅವನು. ಬೇಡ ಯಾಕೆ ಬೇಡ ಅಂತೀಯ ಅಂತ ಕೇಳಿದೆ, ಕಾರಣನೇ ಕೊಡಲಿಲ್ಲ ಅವನುವೇ. ಲಾಸ್ಟಿಗೆ ಅವರವರು ಬೈದಾಡಿಕೊಂಡು ನೀನು ಈಸ ತಿಂದು ಸಾಯಿ ಅಂತ ಅವನು ಹೇಳಿದ್ದಾನೆ, ಅವನು ಹೇಳಿದ್ದಾನೆ, ಇವಳು ಹೇಳಿದ್ದಾಳೆ ನಾನು ಯಾಕೆ ಸಾಯಬೇಕು, ನೀನೇ ಸಾಯಿ ಅಂತ. ಲಾಸ್ಟಿಗೆ ಇವಳೇ ಸತ್ತು ಹೋದ್ಲು ಬಿಡಿ. ಆಗ ಅವಳು ವಿಷ ತಿಂದ ತಕ್ಷಣ ಅವನಿಗೆ ಮೆಸೇಜ್ ಮಾಡಿದ್ದಾಳೆ ಇವಳು ಫೋನಿಂದ, ನೋಡು ನಾನು ತಿಂತ ಇದ್ದೇನೆ, ನಾಳೆ ಬೆಳಿಗ್ಗೆ ನಾನು ಇಲ್ಲ ನಿನಗೆ ಮಾತಾಡಲಿಕ್ಕೆ ಪ್ಲೀಸ್ ಅಂತ ಎಲ್ಲ ಹೇಳಿದ್ದಾಳೆ. ಆಗ ಅವನಿಗೆ ನನಗೆ ಫೋನ್ ಮಾಡ್ಬೋದಿತ್ತಲ್ಲ ಸರ್, ನನ್ನ ನಂಬರ್ ಇತ್ತಲ್ವ ಅವನಲ್ಲಿ, ಫೋನ್ ಮಾಡ್ಬೋದಿತ್ತಲ್ವಾ, ಆಂಟಿ ನಿಮ್ಮ ಮಗಳು ವಿಷ ತಿಂತಾಳೆ ಅವಳನ್ನು ಕಾಪಾಡಿ ಅಂತ, ಆಗಲೇ ನಾವು ಕಾಪಾಡ್ತಾ ಇತ್ತಿಲ್ವಾ?
ನೀವೇನಾದರೂ ಅವರನ್ನು ಭೇಟಿಯಾಗಿದ್ದೀರಾ ಆ ಹುಡುಗನನ್ನು?
ಯಾರನ್ನು? ಆ ಹುಡುಗನನ್ನು. ನಮ್ಮ ಹುಡುಗ ನಮ್ಮ ಮನೆಗೆ ಒಂದು ಸರಿ ಬಂದಿದ್ದ ಸರ್.
ಓ,
ಯಾಕೆ ಬಂದಿದ್ದ ಅಂತ ಹೇಳಿದರೆ, ಇವಳು ಆಟಿ ಅಮಾವಾಸ್ಯೆ ದಿನ, ಮೊನ್ನೆ ಆಟಿ ಅಮಾವಾಸ್ಯೆ ಇತ್ತಲ್ವಾ, ಆ ಟೈಮಿಗೆ ಅಮ್ಮ ನಾನು ಫ್ರೆಂಡ್ ಜೊತೆ ಸೌತಡ್ಕ ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ ಹೇಳಿದ್ಲು. ದೇವಸ್ಥಾನಕ್ಕೆ ಹೋಗಲಿ, ದೊಡ್ಡ ಮಗಳಲ್ವಾ, ಫ್ರೆಂಡ್ ಜೊತೆ ಅಲ್ವಾ, ಸುಮಾರು ಜನ ಫ್ರೆಂಡ್ಗಳಿರುದಿಲ್ವ ಕಾಲೇಜಲ್ಲಿ ಮಕ್ಕಳು, ಅವ್ರ ಜೊತೆ ಹೋಗ್ತೇನೆ ಅಂತ ಹೋದವಳು ಸರ್. ಸಾಯಂಕಾಲ ಒಂದು 4 ಗಂಟೆಯಿಂದ ಫೋನ್ ಮಾಡ್ತಾಯಿದ್ದೆ ನಾನು, ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ. ಇದ್ದೇನೆ, ಬರ್ತೇನೆ ಬರ್ತೇನೆ, ಎಂತ ನಿಮ್ಮದು ಅಂತ ಅವಳು ಹೇಳಿದ್ಲು. ಆಮೇಲೆ ಒಂದು 6 ಗಂಟೆ ನನಗೆ ತಡೀಲಿಕ್ಕೆ ಆಗಿಲ್ಲ, ಇವಳಿಗೆ ಎಂತ ಮಾಡೋದು, ಎಲ್ಲಿಗೆ ಫೋನ್ ಮಾಡೋದು, ಇವಳು ಫೋನು ತೆಗಿತಿಲ್ಲ ಅಂತ. ಲಾಸ್ಟಿಗೆ ಅವನೇ ಫೋನ್ ಮಾಡಿದ ಸರ್ ನನಗೆ. ಅವನೇ ಫೋನ್ ಮಾಡಿ, ಆಂಟಿ ನಿಮ್ಮ ಮಗಳನ್ನು ನಾನು ಕರ್ಕೊ ಬರ್ತಾ ಇದ್ದೇನೆ ಮನೆಗೆ ಅಂತ. ಎಲ್ಲಿ ಕರ್ಕೊ ಹೋಗಿದ್ದೆ? ನಾವು ಏನಿಲ್ಲ, ಅವಳು ಸೌತಡ್ಕ ದೇವಸ್ಥಾನಕ್ಕೆ ಬಂದಿದ್ಲು, ನಾನು ಬಂದಿದ್ದೆ. ಇಲ್ಲ ಸರ್, ಅವನು ಸೌತಡ್ಕ ದೇವಸ್ಥಾನಕ್ಕೆ ಕರ್ಕೊ ಹೋಗಿಲ್ಲ, ಅವನೆಲ್ಲ ಬೇರೆನೇ ಕರ್ಕೊ ಹೋಗಿದ್ದಾನೆ. ಆದರೂ ಈ ಹುಡುಗಿ ನನ್ನಲ್ಲಿ, ಹುಡುಗಿಗೆ ಅವನು ಬೆದರಿಕೆ ಹಾಕಿದ್ದಾನೆ, ಮನೆಯಲ್ಲಿ ಹೋಗಿ ಹೇಳಬೇಡ ಅಂತ.
ಎಲ್ಲಿಗೆ ಬೇರೆ ಅಂದರೆ?
ಬೇರೆ ಅಂದರೆ ಲಾಡ್ಜಿಗೆಲ್ಲ ಕರ್ಕೊ ಹೋಗಿದ್ದಾನೆ ಸರ್, ಲಾಡ್ಜಿಗೆ ಕರ್ಕೊ ಹೋಗಿದ್ದಾನೆ, ಫೋಟೋನೂ ಉಂಟು.
ಅವತ್ತು ಸಂಜೆ ಬಂದಾಗ ನೀವು ಅವರಿಗೆ ಸಿಕ್ಕಿದ್ರಾ? ಅವ್ರು ಬಿಟ್ಟು ಹೋಗಲಿಕ್ಕೆ ಬಂದಿದ್ರ ಇಲ್ಲಿಗೆ?
ಹಾಂ, ಬಿಟ್ಟು ಹೋಗ್ಲಿಕ್ಕೆ ಬಂದಿದ್ದು. ನಾವೇನು ಮಾತಾಡಲಿಲ್ಲ. ಅವನಿಗೆ ಕೇಳಿದೆ, ನೋಡು ನೀನು ಬಂದಿದ್ದು ಸರಿಯಲ್ಲ, ಬೈದೆ ಎಲ್ಲಿಲ್ಲ ಸರ್, ನಿಧಾನಕ್ಕೇನೆ ಹೇಳಿದ್ದೇನೆ, ನೋಡು ನೀನು ಬರೋದು ಸರಿಯಲ್ಲ, ಯಾಕೆ ಬಂದಿಯಾ ಅಂತ ಕೇಳಿದೆ ಸರ್. ಅಲ್ಲ ಆಂಟಿ, ಅವಳನ್ನು ಬಿಟ್ಟು ಬಿಡಲಿಕ್ಕೆ ಬಸ್ ಇಲ್ಲ ಅಲ್ವಾ, ಅದಕ್ಕೆ ಬಂದೆ ನಾನು ಮನೆಗೆ ಅಂತ ಹೇಳಿದ. ಇಲ್ಲಿಗೆ ಬಂದೆ ಅಂತ, ಮನೆಯೊಳಗೆ ಬಂದಿಲ್ಲ, ಇಲ್ಲಿಗೆ ಬಂದು ಕೂತು ಒಂದು ಲೋಟ ನೀರು ಕೊಟ್ಟೆ, ಬಂದವರಿಗೆ ಒಂದು ಲೋಟ ನೀರು ಕೊಡಬೇಕಂತಲ್ಲ ಸರ್, ಅದು ಕೊಟ್ಟಿದ್ದೇನೆ, ಇಲ್ಲ ಅಂತ ಹೇಳೋದಿಲ್ಲ. ಆಗಲೂ ಹೇಳಿದ್ದೇನೆ ಸರ್ ನಾನು, ನೋಡು ನೀನು ಬರೋದು ಸರಿಯಲ್ಲ, ಬಂದಿದ್ದು ಸರಿಯಲ್ಲ, ನಿನ್ನ ಅಪ್ಪ ಅಮ್ಮ ಇದಕ್ಕೆ ಒಪ್ಪಲಿಕ್ಕೆ ಇಲ್ಲ, ಇಲ್ಲ ಆಂಟಿ ನಾನು ಹಾಗೆಯೇ ಆಗ್ತೇನೆ ಅಂತ ಆಗಲೂ ಭರವಸೆ ಕೊಟ್ಟು ಆಜೆ ಹಾಕಿ ಹೋಗಿದ್ದಾನೆ. ಈಗ ಮಧ್ಯದಲ್ಲಿ ಅವನಿಗೆ ಏನಾಯಿತು ಸರ್, ಯಾರು ಹೇಳಿಕೊಟ್ರು? ಇಲ್ಲ ಅಂದರೆ ಒಂದು ಸಮಸ್ಯೆ ಕಾರಣ ಕೊಡಬೇಕಲ್ವ ಅವನು ನಮಗೆ, ಅವಳು ಸಾಯಕ್ಕೆ ಒಂದು ಕಾರಣ ಬೇಕಲ್ವ ಸರ್ ನಮಗೆ.
ಈಗ ಅವರು ಇಲ್ಲಿ ಬಂದಿದ್ದರು, ನೀವು ಮಾತಾಡಿದ್ರಿ, ನೀವು ಕೂಡ ಸಮಾಧಾನದಲ್ಲೇ ಅವರಿಗೆ ಸಮಾಧಾನದಲ್ಲೇ ಮಾತಾಡಿದ್ದೀರಿ.
ಹಾಂ, ಸಮಾಧಾನದಲ್ಲಿ ಮಾತಾಡಿದ್ದೇನೆ,
ಇಷ್ಟೆಲ್ಲ ಚೆನ್ನಾಗಿದ್ದಿದ್ದು ಯಾಕೆ ಹೀಗಾಯಿತು?
ಅದು ಬೇಕು ನನಗೆ.
ಅಲ್ಲ, ಯಾಕೆ ಹೀಗಾಯಿತು ಅಂತ ನಿಮ್ಮ ಮಗಳು ಮೊನ್ನೆಯ ಘಟನೆ ಆದ ನಂತರ ಹೇಳಿಲ್ವ?
ಇಲ್ಲ, ಅವನು ಹೇಳಿದ್ಲು, ಅಮ್ಮ ನನ್ನನ್ನು 3 ಸಲ ವೀಸ್ ಮಾಡಿದ್ದಾನೆ, ಅದಕ್ಕೋಸ್ಕರ ಜೀವ ಅವಳದು ದೊಡ್ಡ ಜೀವ ಹೋಗುವ ಮಾತಾಡಲಿಕ್ಕೆ ಇದಾಗುವವರೆಗೆ ಅವಳು ಮಾತಾಡಿ ಹೇಳಿದ್ದೇನೆ ಸರ್ ನನ್ನಲ್ಲಿ. ಅವನು ನನ್ನನ್ನು ಲಾಡ್ಜಿಗೆ ಕರ್ಕೊ ಹೋಗಿದ್ದಾನೆ, 3 ಸರಿ ವೀಸ್ ಮಾಡಿದ್ದಾನೆಮ್ಮ, ಅದಕ್ಕೆ ನಾನು ಅವನನ್ನೇ ಮದುವೆ ಆಗ್ತೀನಿ ಅಂತ ಒತ್ತಾಯ ಮಾಡ್ತಾ ಇರೋದು.
ಅಂತ ಹೇಳ್ತಾಳೆ ಸರ್, ಹೇಳಿದ್ಲು.
ಮೊನ್ನೆ ಅವರಿಗೆ ಇಲಿಪಾಷಾಣ ತಗೊಂಡ್ರು ಅಂತ ಹೇಳುವಂಥದ್ದು ನಮಗೆ ಮಾಹಿತಿ ಅಲ್ವಾ?
ಅವಳಿಗೆ ಬದುಕ್ತೇನೆ ಅಂತೇಳಿ ಗೊತ್ತು. ಹ್ಞೂ ಹ್ಞೂ ಇಲ್ಲ, ಕೇಳಿದೆ ಸರ್ ಅಲ್ಲೇ, ಅದು ಎಲ್ಲಿತ್ತು ನಿನಗೆ, ಎಂತ ತಿಂದಿದ್ಯಾ ಅಂತ.
ಹೇಗೆ ನೀವೇನ ತಂದಿಟ್ಟಿದ್ರಾ, ಹೇಗೆ ಸಿಕ್ಕಿದ್ದು?
ಇಲಿ ಪಾಸನ ಅಂತ ಹೇಳಿದ್ಲು. ಎಲ್ಲಿ ಇತ್ತು ಅಂತ, ಕಾಲೇಜಿಂದ ಬರುವಾಗ ತಂದಿದ್ದಮ್ಮ ಅಂತ ಹೇಳಿದ್ಲು. ಅದು ಚೆನ್ನಾಗಿ ಮಾತಾಡಿದ್ಲು. ಯಾವ ಅಂಗಡಿಯಿಂದ ಅಂತ ಕೇಳಿದೆ. ಅದಕ್ಕೆ ಹೇಳಿದ್ಲು, ಅಂಗಡಿ ಯಾವುದಂತ ಹೇಳಿಲ್ಲ. ಎಷ್ಟು ತಿಂದಿದ್ಯಾ ಅಂತ ಕೇಳಿದೆ. ಅರ್ಧ ತಿಂದಿದ್ದೇನೆ ಅಂತ ಹೇಳಿದ್ಲು. ಅರ್ಧ ತಿಂದಿಲ್ಲ ಸರ್, ಇಷ್ಟೇ ತಿಂದಿದ್ದು. ಅವಳು ಸಾಯ್ಬೇಕಂತ ತಿಂದಿದ್ದೇ ಇಲ್ಲ. ಅವನು ಒಟ್ರಾಸಿ ನನ್ನ ಮದುವೆ ಆಗಬೇಕು, ಅವನು ನಾನು ತಿಂದರೆ ಅಮ್ಮ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊ ಹೋಗ್ತಾರೆ, ನನ್ನನ್ನು ಹುಷಾರು ಮಾಡ್ತಾರೆ, ಕಂಪ್ಲೇಂಟ್ ಆಗ್ತದೆ, ನನ್ನನ್ನು ಮದುವೆ ಮಾಡ್ತಾರೆ ಅಂತ ಇದಕ್ಕೆ ಮಾತ್ರ ಅವಳು ತಿಂದಿದ್ದು. ಅವಳು ಸಾಯ್ಬೇಕು ಅಂತೇಳಿ ತಿಂದಿದ್ದೇ ಇಲ್ಲ ಸರ್, ತಿಂದಿದ್ದೇ ಇಲ್ಲ.
ಅವರಿಗೆ ಹೆದರ್ಸಕ್ಕೆ ತಿಂದಿದ್ದು ಅಂತ ನೀವು ಹೇಳೋದು.
ಬೆದರಿಸಿದ್ದಕ್ಕೆ ತಿಂದಿದ್ದು. ನಾನು ಮದುವೆ ಆಗುದೇ ಇಲ್ಲ ಅಂತೇಳಿ ಬೆದರಿಸಿದಲ್ವಾ, ಅದಕ್ಕೆ ತಿಂದಿದ್ದು.
ಈಗ ತಿಂದಿದ್ದು ಯಾವತ್ತು ನಿಮಗೆ ಗೊತ್ತಾಗಿದ್ದು ಹೇಗೆ?
ನನಗೆ ತಿಂದಿದ್ದು ಅವಳೇ ನನ್ನಲ್ಲಿ ಅಲ್ಲಿ ಹಾಸ್ಪಿಟ್ಲಲ್ಲಿ ಹೇಳಿದ್ಲು, ನಾನು 18ನೇ ತಾರೀಕಿಗೆ ತಿಂದಿದ್ದೇನೆ ಸಾಯಂಕಾಲ ಅಂತ. ನಮಗೆ 19 ರಾತ್ರಿ 12:30ಗೆ ಗೊತ್ತಾಗಿತ್ತು. ನನ್ನ ಜೊತೆನೇ ಮಲಗಿದ್ಲು ಸರ್ ಅವಳು. ಓ ಅಂತೇಳಿ ವಾಂತಿ ಮಾಡಿದ್ಲು, ನನ್ನ ಮೇಲೆ ಬಿದ್ಲು. ಏನು ನೋಡು ನೋಡು, ನೀನು ಊಟ ಮಾಡೋದಲ್ವಾ, ಗ್ಯಾಸ್ಟ್ರಿಕ್ ಆಗೋದು ನಿನಗೆ, ಗ್ಯಾಸ್ಟ್ರಿಕ್ ಆಗಿ ನೀನು ವಾಂತಿ ಮಾಡೋದಲ್ವ ಈಗ ಅಂತ ಕೇಳಿದ್ದಕ್ಕೆ ವಾಂತಿ ಆದಮೇಲೆ ಹೇಳಿದ್ಲು, ಅಮ್ಮ ಇಲ್ಲ ನಾನು ವಿಷ ತಿಂದೆ. ಯಾಕೆ ತಿಂದೆ? ಅವ್ನು ನನ್ನನ್ನು ಮದುವೆ ಆಗೋದಿಲ್ಲ ಅದಕ್ಕೆ ತಿಂದೆ ಅಂತ ಹೇಳಿದ್ಲು ಸರ್. ತಿಂದೆ ಅಂತ. ಈ ಥರ ಅನ್ಯಾಯ ಮಾಡ್ದ ನೀನು, ನೋಡಪ್ಪ ಯಾಕೆ ಈ ಥರ ಮಾಡಿದೆ, ನಮ್ಮ ಜೀವ ಎಲ್ಲ ತೆಗೆದು ಬಿಟ್ಟಲ್ವಾ ಅಂತ ಹೇಳಿದೆ. ಅಷ್ಟೊತ್ತಿಗೆ ಇವರು ರಿಕ್ಷಾ ಮಾಡಿ ಕರ್ಕೊ ಹೋದ್ರು SDM ಹಾಸ್ಪಿಟ್ಲಿಗೆ.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ ನಂತರ mangalore ಇಗೆ ರವಾನೆ ಮಾಡ್ತೀರಿ. mangalore ಲ್ಲಿ ಅವರು ಆರಾಮಿದ್ರು ಅಂತ ಹೇಳಿದರು ತುಂಬ ಜನ, ಹೌದಾ?
ಏನು ಆರಾಮ ಇಲ್ಲ ಸರ್, ಏನು ಆರಾಮ ಮಾತಾಡ್ತಾ ಇದ್ಲು ಅಷ್ಟೇ. ಅಲ್ಲಿ ಇಲಿ ಪಾಯ್ಸನ್ ಅಂದರೆ ಅದು ಒಂಥರ ಸ್ಲೋ ಪಾಯ್ಸನ್ ಅಂತೆ, ಸ್ಲೋ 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 ಸ್ಲೋದಲ್ಲಿ ಹೋಗುದಂತೆ, ಸ್ಲೋದಲ್ಲಿ ಹೋಗುದಂತೆ, ಸ್ಲೋ ಪಾಯ್ಸನ್ ಅಂತ ಮಾತಾಡ್ತಿದ್ಲು. ಮಾತಾಡೋದು ನಾಳೆ ಈ ಬೆಳಿಗ್ಗೆ ಅಲ್ವ ಜೀವ ಹೋಗಿದ್ದು, ಅವತ್ತು ರಾತ್ರಿ ನನ್ನಲ್ಲಿ ಫೋನಲ್ಲಿ ಮಾತಾಡಿಸಿ ದುಡ್ಡಿಲ್ಲ ಅಂತ ಮನೆಗೆ ಬಂದೆ ಸರ್ ನಾನು. ಪಕ್ಕದ ಮನೆಯವ್ರು ಇಲ್ಲೇ, ಅವ್ರ ಕೈಯಿಂದ 2000 ದುಡ್ಡು ತೆಗೋಬೇಕು ಅಂತ ಬಂದಿದ್ದು, ಅವ್ರು ಕೊಟ್ಟರು. ನಾನು ಬೆಳಿಗ್ಗೆನೇ ಹೋಗಿದ್ದೆ. ಆವತ್ತು ರಾತ್ರಿ ಹೇಳಿದ್ಲು ಸರ್ ನನ್ನಲ್ಲಿ, ಅಮ್ಮ ನನ್ನನ್ನು ಬಿಟ್ಟು ಹೋಗಿದ್ಯಲ್ವಾ, ಬಿಟ್ಟು ಹೋಗಿದ್ಯಲ್ವಾ, ಗೊತ್ತಾಯ್ತು ನನಗೆ, ನೀನು ಮನೆಗೇ ಹೋಗಿದ್ದೀಯಾ, ಮನೆಗೇ ಹೋಗಿದ್ದೀಯಾ ಅಂತ ಹೇಳಿದ್ಲು. ಇಲ್ಲಪ್ಪ ನಾನು ದುಡ್ಡಿರಲಿಲ್ಲ, ಅದಕ್ಕೆ ನಾನು ಆಗೋಸ್ಕರ ಬಂದೆ, ನಾಳೆ ಬೆಳಿಗ್ಗೆ ಬರ್ತೇನೆ. ಇಲ್ಲ ಅಮ್ಮ ನಾನು ಇರುವುದಿಲ್ಲ ಬೆಳಿಗ್ಗೆ, ನೀನು ಈಗಲೇ ಬಾ ಬಾ ಬಾ. ಚೆನ್ನಾಗಿ ಮಾತಾಡಿದಾಳೆ. ಹುಡುಗನೂ ಇದ್ದ, ನನ್ನ ಅಮ್ಮನೂ ಇದ್ದರು ಮುದುಕಿ. ಅವರಲ್ಲಿ ಅಪ್ಪೆ ಅಪ್ಪೆ ಬರಲಿ ಅಮ್ಮ, ಈಗಲೇ ಬರಲಿ ಅಪ್ಪ, ಎಲ್ಲಿಗೆ ಬರಲಿ ನಾನು, ಗಾಡಿ ಇಲ್ಲ, mangalore ಇಗೆ ಎಷ್ಟು ದೂರ ಉಂಟು, ನನ್ನಲ್ಲಿ ದುಡ್ಡಿಲ್ಲ ಗಾಡಿ ಮಾಡಿಕೊಂಡು ಬರಲಿಕ್ಕೆ, ನಮ್ಮಲ್ಲಿ ಗಾಡಿ ಇಲ್ಲ ಅಂತ ಹೇಳಿದ್ದಕ್ಕೆ, ಪರವಾಗಿಲ್ಲ ನೀನು ಬರದಿದ್ದರೆ ನಿನ್ನನ್ನು ತಪ್ಪಿಕೊಂಡು ಜೀವ ಬಿಡ್ತೇನೆ ಅಂತ ಹೇಳಿದ್ಲು ಸರ್. ತಪ್ಪಿಕೊಂಡು ಜೀವ ಬಿಡ್ತೇನೆ ಅಂತ. ನಾನು ಏಕೆ ಇನ್ನು ಹೇಗೆ ಬದುಕಲಿ ಸರ್ ಇನ್ನು? ಅದು ನಾನು ಮರಣ ದಿನ ಬೆಳಿಗ್ಗೆ ಹೋದಾಗ ಮಗ ಮಗ ಮಾತಾಡಪ್ಪ ಮಾತಾಡು, ನೋಡು ನಾನು ಅಮ್ಮ ಬಂದಿದ್ದೇನೆ ಅಮ್ಮ ಬಂದಿದ್ದೇನೆ, ಒಂದು ಸರಿ ಅಮ್ಮ ಅಂತ ಕರಿ ಅಂತ ಹೇಳಿದ್ದಕ್ಕೆ ಇಲ್ಲಕ್ಕೆ ಇಲ್ಲ ಏ ಅಂತ ಹೇಳಿದ ಅಷ್ಟೇ. ಮಾತು ಬರ್ತಾ ಇರಲಿಲ್ಲ, ಬರ್ತಾ ಇರಲಿಲ್ಲ ಸರ್. ನಮಗೆ ನ್ಯಾಯ ಬೇಕು ಸರ್, ನ್ಯಾಯ ಬೇಕು. ನನ್ನ ಮಗಳಿಗೆ ಆ ಆತ್ಮಕ್ಕೆ, ಮಗನ ಆತ್ಮಕ್ಕೆ ಶಾಂತಿ ಬೇಕು. ನಮಗೆ ಇರೋಕ್ಕೆ ಆಗುದಿಲ್ಲ, ಅದನ್ನು ಬಿಟ್ಟು ಆಗುದೇ ಇಲ್ಲ. ಅಲ್ಲಿ ಬರ್ತಾ ಉಂಟು ಯೂನಿಫಾರ್ಮ್ ಹಾಕ್ಕೊಂಡು ಕಾಲೇಜಿಂದ ಸಾಯಂಕಾಲ ಬರ್ತಾ ಉಂಟು ಸರ್. ಅಷ್ಟೇ ನನ್ನ ಕಣ್ಣಲ್ಲಿ ಕಾಣುದು ಅಷ್ಟೇ ಯೂನಿಫಾರ್ಮ್ ಮಾತ್ರ. ಅವಳ ಮುಖ ಯೂನಿಫಾರ್ಮು. ನಾನಲ್ಲಿ ಹಿಂದ್ಗಡೆ ಇದ್ದರೆ, ಏ ಅಮ್ಮ ಅಮ್ಮ ಎಲ್ಲಿದ್ಯಾ, ಬಡ್ಡಿಯಮ್ಮ ಬಡ್ಡಿಯಮ್ಮ ಅಂತೇಳಿ, ಏ ಬಡ್ಡಿ ಎಲ್ಲಿದ್ಯಾ ಅಂತ ಕರಿ. ಇನ್ಯಾರು ಕರೀತಾರೆ ಸರ್ ನಮ್ಮನ್ನು? ಯಾರು ಕರೀತಾರೆ? ಯಾಕೆ ಬದುಕಬೇಕು ನಾವು? ಯಾಕೆ ಬದುಕಬೇಕು ಸರ್? ನಮಗೆ ತಡಿಲಿಕ್ಕೆ ಆಗ್ತದಾ ನಮ್ಮ ಕಷ್ಟ? ಅವನಿಗೆ ಹೇಳಿದ, ಅವನಿಗೆ ಅಷ್ಟೊಂದು ಹೇಳಿ ಯಾಕೆ ಅರಿವಾಗಿಲ್ಲ? ನನ್ನ ಮಗಳ ಜೀವನ ತೆಗೆದುಬಿಟ್ಟಲ್ವ ಸರ್. ಬೇಕಾದರೆ ಅವನಿಗೆ ಸುಳ್ಳು ಹೇಳ್ಬೋದಿತ್ತು, ನೋಡು ನೀನು ನನ್ನ ಮದುವೆ ಆಗ್ತೇನೆ ಆಗ್ತೇನೆ ಅಂತ. ಅದು ಹೇಳಿ ಅದು ನನ್ನ ಮಗಳು ಅವಳಿಗೆ ನಂಬಿಸಿ ಅವಳು ಉಳಿತಿದ್ಲು ಬಿಡಿ, ಇವನು ಆಗ್ತಾನೆ ಆಗ್ತಾನೆ ಅಂತ. ಅವನಿಗೆ ಕದ್ದು ಮದುವೆ ಆಗ್ಬೋದಿತ್ತು, ಅದು ಹೇಳಿದ್ದೇನೆ. ಈ ಥರ ಎಲ್ಲ ಹಾಂ ಹೇಳಿದ್ದೇನೆ ಸರ್, ಅದನ್ನು ಹೇಳಿದ್ದೇನೆ.
ಯಾರ ಹತ್ರ? ಹುಡುಗನ ಹತ್ರ ಹೇಳಿದ್ರಿ ನೀವು? ಅವನಿಗೆ ಬುದ್ಧಿ ಮಾತು ಹೇಳಿದ್ರಿ ಅಂತ ಏನೆಲ್ಲ ಹೇಳಿದ್ರಿ? ಇವರಿಗೂ ಹೇಳಿದ್ರಾ?
ಹಾಂ ಹೇಳಿದ್ದೇನೆ ಹೇಳಿದ್ದೇನೆ ಋಷಿಗೂ ಹೇಳಿದ್ದೇನೆ, ನೋಡಪ್ಪ ನಿನಗೆ ಬೇಡ ಅದು ಬೇಡ.
ರಿಶ್ವಿಗೂ ಹೇಳಿದ್ರಿ? ಏನು ಹೇಳಿದ್ರಿ ಇಬ್ಬರಿಗೂ?
ಇವಳಿಗೆ ಸ್ವಲ್ಪ ಜೋರೇ ಮಾಡಿ ಹೇಳಿದ್ದೇನೆ. ಆ ಟೆನ್ಷನ್ ಎಲ್ಲ ತಗೊಂಡ್ರೆ ಮೈಂಡ್ ಹೋಗ್ತದೆ ನೋಡು, ನೆನಪು ಶಕ್ತಿ ಇದೆ ಬೆಳಿಲಿಲ್ಲ ಅಲ್ವಾ ಚೆನ್ನಾಗಿ, ಈಗ ಸಣ್ಣದಲ್ವ ಪ್ರಾಯ, 17 ವರ್ಷ ಅಲ್ವಾ ಅಂತ. ಆಯ್ತಮ್ಮ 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 ಅಂತೇಳಿ ಅವಳು ಇದ್ಲು ಸರಿ. ಇಲ್ಲ ಅಂದರೆ ಅವಳನ್ನು ಕಾಪಾಡ್ತಿದ್ದೆ ನಾನು. ಅವಳು ಟೆನ್ಷನ್, ಅವಳು ಮರ್ತಿರ್ಬೋದು ಅಂತೇಳಿ ನನ್ನ ಮನಸ್ಸಲ್ಲಿತ್ತು ಸರ್, ಮರ್ತಿರ್ಬೋದು ಅಂತ. ಇಲ್ಲ ಅಂದರೆ ಅವಳನ್ನು ರೂಮ್ ಒಳಗೆ ಹಾಕಿ ಬೀಗ ಹಾಕ್ತಿದ್ದೆ, ಹಾಕಿ ಹಾಕ್ತಿದ್ದೆ ಕೂಡಿ ಹಾಕಿ. ಯಾಕೆ ಹೇಳಿ, ನನ್ನ ಜೀವ ಬೇಕಿತ್ತು ನನಗೆ, ಅವನು ಮುಖ್ಯ ಅಲ್ಲ ನನಗೆ, ಜೀವ ಬೇಕಿತ್ತು. ಅವನಿಗೆ ಈ ಪೂರ್ತಿ ಗೊತ್ತಾಯ್ತು ಸರ್ ಅವನಿಗೆ, ನಾನು ನಿನ್ನ ಅವನು ಆಗುವುದಿಲ್ಲ ಅಂತ. ಅವನಿಗೆ ಹೇಳಿದೆ ನಾನು, ನೋಡು ನಿನ್ನ ಅಮ್ಮನಿಗೆ ನೀನು ಯಾವ ಥರ ಮಗನೋ ಅದೇ ಥರ ನನ್ನ ಮಗಳು ನನಗೆ ಮಗು, ಅದಲ್ಲದೆ ನೀನು ನನ್ನ ಮಗನ ಇದ್ದಾಗೆ ಅಷ್ಟು ಬುದ್ಧಿ ಹೇಳಿದ್ದೇನೆ. ಆಗಪ್ಪ ತೊಂದರೆ ಮಾಡಬೇಡ, ಆಗು ಆಗು ಅಂತ. ಇಲ್ಲಕ್ಕೆ ಇಲ್ಲ ಆಂಟಿ, ನಾನು ಆಗುದೇ ಇಲ್ಲ ಯಾವುದೇ ಕಾರಣಕ್ಕೂ, ಅದೊಂದು ಮಾತ್ರ ನನ್ನಲ್ಲಿ ಮಾತಾಡಬೇಡಿ, ನೀನು ಹೇಳಿಲ್ವಾ, ಹೇಳಿಲ್ದೆಲ್ಲ ಹೌದು ಅಂತ ಹೇಳ್ತಾನೆ. ಅದು ಹೇಳ್ತಾನೆ. ಕಾರಣ ಕೊಡು ಅಂತ ಹೇಳಿದ್ದಕ್ಕೆ ಕಾರಣ ಕೊಡೋದಿಲ್ಲ ಅವನು. ಅವಳಿಗೂ ಕಾರಣ ಸಿಕ್ಕಿಲ್ಲ, ಇದು ಯಾವ ಕಾರಣಕ್ಕೂ ಅಂತ ಅವಳಿಗೂ ಸಿಕ್ಕಿಲ್ಲ ಇನ್ನುವೇ.
ಯಾವ ಕಾರಣಕ್ಕಂದರೆ ಅವನು ಯಾವ ಕಾರಣಕ್ಕೆ ಬೇಡ ಅಂತಾನೆ ಅಂತ ಅವಳಿಗೂ ಗೊತ್ತಾಗಿಲ್ಲ, ನಮಗೂ ಗೊತ್ತಾಗಿಲ್ಲ. ಒಟ್ರಾಸಿ ಇವಳಿಗೆ ಅವನೇ ಬೇಕಿತ್ತು, ಅವಳ ಮೈಂಡಲ್ಲಿ ತುಂಬಿ ಹೋಗಿದ್ದ. ಒಂದ್ಸರಿ ಹೇಳಿದ್ಲು, ನನ್ನನ್ನು ಯಾರಾದರೂ ಮೊಬೈಲಿಂದ ದೂರ ಮಾಡ್ತಾರಾ ಏನೋ ಗೊತ್ತಿಲ್ಲ ಅಂತ. ಅಷ್ಟು ಅವನ ತಲೆ ತಿಂದಿದ್ದಾನೆ ಅವನು ತಿಂದಿದ್ದಾನೆ. ಅವನು ಎಂಥ
ಪ್ರತಿನಿತ್ಯ ಮೊಬೈಲಲ್ಲೇ ಇರ್ತಿದ್ರ ಹೇಗೆ?
ಇರ್ತಿದ್ರು ಇಬ್ಬರುವೇ. ಅವನು ಕೆಲಸ ಮಾಡ್ತಾ ಇದ್ದಾನೆ ಅಂತ, ಯಾವ ಥರದಲ್ಲಿ ಕೆಲಸ ಮಾಡ್ತಾನೆ ನಂಗೆ ಗೊತ್ತಿಲ್ಲ. ಫೋನು ಇವಳು ಮಾತಾಡ್ತಾ ಇರ್ತಾಳೆ, ಅವನು ಮಾತಾಡ್ತಾ ಇರ್ತಾನೆ. ಮಗಳು ಅಂದರೆ ಕಾಲೇಜಿಗೆ ಹೋಗ್ತಾಳಲ್ವಾ ಸಾಯಂಕಾಲ 9 ಗಂಟೆವರೆಗೆ.
ಯಾರ ಮೊಬೈಲ್ ಅದು?
ಅದು ನಂದು ಸಿಮ್ಮು. ಅದು ಕೊರೋನಾದ ಟೈಮಿಗೆ ಇವಳು ಹೋಗಿ ಆಗ 9ನೇ ಕ್ಲಾಸಲ್ಲಿದ್ಲು, ಆಗ ತಗೊಂಡಿದ್ದು. ಬೇಡ ಅಂತ ಇದ್ದೆ ಆಗಲೂ, ಅಮ್ಮ ಬೇಕಮ್ಮ, ನಾವು ಕಲಿತೇವೆ ಓದ್ತೇವೆ, ಎಲ್ಲರ ಮನೆಯಲ್ಲಿ ತೆಗಿಬೇಕು ಅಂತ.
ಆನ್ಲೈನ್ ಕ್ಲಾಸಿಗಾಗಿ ತೆಗೆದುಕೊಂಡ ಮೊಬೈಲ್.
ಇಲ್ಲ, ಹೌದು, ಆನ್ಲೈನ್ ಕ್ಲಾಸಿಗಾಗಿ ತೆಕ್ಕೊಂಡ ಮೊಬೈಲ್. ಇಲ್ಲ ಅಂದರೆ ನಾನು ಇಷ್ಟುವರೆಗೆ ಮೊಬೈಲ್ ತೆಗಿಲಿಕ್ಕಿತ್ತಿಲ್ಲ. ಅದು ಸಾಲ ಮಾಡಿ ತೆಗೆದಿದ್ದು. ಅವರಿಗೋಸ್ಕರ ಕಲಿಬೇಕು, ಓದಬೇಕು, ಜೀವನ ಅವ್ರದ್ದು ಚೆನ್ನಾಗಿರಲಿ, ನಾವು ಏನಾದರೂ ಪರವಾಗಿಲ್ಲ ಅಂತ ಹೇಳಿ ಆಸೆ ಪಟ್ಟು ಜೀವನ ಇಷ್ಟು ಚೆನ್ನಾಗಿ ಓದ್ತಾ ಇದ್ಲು ಸರ್. 444 ಮಾರ್ಕ್ ಮೊನ್ನೆ ಅರ್ಧ ವಾರ್ಷಿಕ ಪರೀಕ್ಷೆಯಲ್ಲಿ. ಬೇಕಾದರೆ ಮುಂಡಾಜೆ ಕಾಲೇಜಿಗೆ ಹೋಗಿ ಅವಳದು ಇದು ಉಂಟಲ್ವಾ ಮಾರ್ಕ್ ಕಾರ್ಡ್ ತಗೊಂಡು ನೋಡಿ ನೀವೇ. ಯಾರ್ಯಾರ ಕೈಯಿಂದ ಭಿಕ್ಷೆ ಬೇಡಿ ಸರ್, ಸ್ವಲ್ಪ ಸಂಘದಲ್ಲಿ ಸಾಲ ಮಾಡಿ, dharmasthala ಸಂಘದಲ್ಲಿ ಸಾಲ ಮಾಡಿ, ಸ್ವಲ್ಪ ಅಲ್ಲಿ ನಾರಾಯಣ ಅಣ್ಣ ಇದ್ದಾರಲ್ವಾ ಅಂಗಡಿ, ಅವ್ರ ಕೈಯಲ್ಲಿ ನನ್ನ ಕಷ್ಟ ಎಲ್ಲ ಹೇಳಿದೆ. ಅದಕ್ಕೆ ಅವರು 4,000 ಕೊಟ್ಟರು, ನಾನು ಕಟ್ತೇನಮ್ಮ, ನಿಮ್ಮ ಮಕ್ಕಳನ್ನು ಓದಿಸಿ ಅಂತ, ಓದಿಸಿ ಅಂತ. ಸಾಲ ಮಾಡಿದ್ದು ಅಲ್ಲಿ ಹಾಗೆ ಉಂಟು. ಅವಳು ಬಿಟ್ಟು ಹೋದ್ಲು, ಬಿಡಿ ಬಿಟ್ಟು ಹೋದ್ಲು. ನನ್ನನ್ನು ಗುಂಡಿಗೆ ಹಾಕಿದ್ಲು ಅಲ್ವಾ ಸರೇ. ಹಾಕಿಸಿದ್ದು ಅವನೇ, ಅವನೇ ಹಾಕಿಸಿದ್ದು. ನಮಗೆ ಅದೊಂದು ಕಾರಣ ಬೇಕಲ್ವ ಸರ್. ಈಗ ಅವನು ಯಾವ ಕಾರಣಕ್ಕೆ ಬೇಕು ಅಂತ ಬೇಡ ಅಂತ ಹೇಳಿದ, ಅವನು ಕಾರಣ ಯಾಕೆ ಕೊಡಲಿಲ್ಲ? ಅಪ್ಪ ಬೇಡ ಅಂದ್ರ, ಅಮ್ಮ ಬೇಡ ಅಂದ್ರ, ಇಲ್ಲಕ್ಕೆ ಅಂತ ಇಲ್ಲ ಅಂತಾನೆ. ಮತ್ತೆ ಯಾರು ಬೇಕಾದ ಊರಿನವರು ಯಾರಾದ್ರು ಬೇಡ ಅಂದ್ರ ಇಲ್ಲ.
ಈಗ ಮಗಳದ್ದು ಹೀಗಾಯಿತು ಅಂತ ಆದ ನಂತರ, ಈಗ ವಿಷ ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಾದ ನಂತರ ನೀವು ಅವರನ್ನು ಸಂಪರ್ಕ ಮಾಡಿದ್ರಾ?
ಹಾಂ, ಮಾಡಿದ್ದೇನೆ ಸರ್, ಫೋನ್ ಮಾಡಿದ್ದೇನೆ, ತೆಗಿಲೇ ಇಲ್ಲ.
ಏನು
ಕಟ್ಟೆ ಮಾಡೋದು ಫೋನು, ಕಟ್ಟೆ ಬಿಸಿ ಮಾಡೋದು, ಬಿಸಿ ಮಾಡೋದು, ಬಿಸಿ ಬಿಸಿ ರಿಂಗ್, ಒಂದು ರಿಂಗ್ ಆಗೋದು ಬಿಸಿ ಆಗೋದು, ಒಂದು ರಿಂಗ್ ಆಗೋದು ಬಿಸಿ ಆಗೋದು. ಅವಳು ಫೋನು, ಅವಳು ನೋಡಿ ರಾತ್ರಿಯಲ್ಲಿ ವಿಷ ಕುಡ್ದಾದ್ಮೇಲೆ ಫೋನ್ ಮಾಡಿದ್ದು, ಇದು ಮೆಸೇಜ್ ಮಾಡಿದ್ಲಲ್ವ, ಅದಕ್ಕೆಲ್ಲ ಇದು ಕೊಟ್ಟಿದ್ದಾನಂತೆ. ನಾನು ಇನ್ನಿಲ್ಲ, ನಿನ್ನನ್ನು ಬಿಟ್ಟು ಹೋಗ್ತೇನೆ, ನೀನು ಚೆನ್ನಾಗಿರು, ನೋಡಿ ತಿಂದೆ, ನಾನು ನಾಳೆ ಬೆಳಿಗ್ಗೆ ಇರುವುದಿಲ್ಲ, ನಿನಗೆ ಮಾತಾಡಲಿಕ್ಕೆ ಸಿಕ್ಕುವುದಿಲ್ಲ ಎಲ್ಲ ಹೇಳಿದ್ದಾಳೆ. ಅಷ್ಟು ನಮಗೆ ಗೊತ್ತಿದೆ ಸರ್. ಅಂತೂ ನಮಗೆ ನ್ಯಾಯ ಬೇಕು ಅಷ್ಟೇ. ನನ್ನ ಮಗಳ ಆತ್ಮಕ್ಕೆ ಶಾಂತಿ ಬೇಕಾದರೆ ನನಗೆ ನ್ಯಾಯ ಬೇಕು, ನಾವು ಬದುಕಬೇಕಾದ್ರೆ ನಮಗೆ ನ್ಯಾಯ ಬೇಕು ಸರ್.
ಇನ್ನು ಯಾವ ಕಾರಣಕ್ಕೆ ಇಲ್ಲ ಅಂದರೆ ನಾವು ಬದುಕಬೇಕು? ನನ್ನ ಕಷ್ಟ ಇನ್ನು ಯಾವ ಹೆಣ್ಮಕ್ಳಿಗೂ ಬರಬಾರ್ದು.
ನಾನು ಈ ಪ್ರಶ್ನೆ ಕೇಳಲೇಬೇಕು ನಿಮ್ಮ ಹತ್ರ ಅಮ್ಮ. ಯಾಕೆ ಅಂತಂದರೆ ನಿಮ್ಮ ಮಗಳ ಕ್ಲಾಸ್ಮೇಟ್ಸ್ ತುಂಬ ಜನ ಇರ್ತಾರೆ, ಆ ಲೆವೆಲ್ನ ಮಕ್ಕಳು ತುಂಬ ಜನ ಇರ್ತಾರೆ, ಹೈಸ್ಕೂಲ್ ಓದೋರು, PUC ಓದೋರು ಎಲ್ಲರೂ ಕೂಡ ಇಂತಿಂಥದ್ದೊಂದು ಪ್ರೇಮ ಕಥೆಗಳನ್ನು ಹೊಂದಿರ್ತಾರೆ. ಎಲ್ಲರೂ ಬಹುತೇಕರು ತುಂಬ ಜನ ಹೀಗೆ ದಾರಿ ತಪ್ತಾರೆ. ಅವರಿಗೆಲ್ಲ ಎಂತ ಹೇಳಕ್ಕೆ ಬಯಸ್ತೀರಿ? ಯಾಕೆ ನಿಮ್ಮ ಹತ್ರ ಈ ಕ್ಷಣ ಇಂಥ ಪ್ರಶ್ನೆ ಕೇಳುವಂಥ ಸಮಯ ಅಲ್ಲ ಗೊತ್ತುಂಟು, ನೀವು ಮಾತಾಡ್ತಾ ಇದ್ದೀರಿ. ಯಾಕೆ ನಿಮ್ಮ ನೋವು ಪ್ರತಿ ತಾಯಿಯ ನೋವು ಆಗಬಾರ್ದು, ಆ ಕಾರಣಕ್ಕಾಗಿ ಕೇಳ್ತಾ ಇದ್ದೇವೆ.
ಆಗ್ಬಾರ್ದು ಸರ್, ಆಗಲೇಬಾರ್ದು.
ಏನು ಹೇಳ್ತೀರಿ ಎಲ್ಲರಿಗೂ, ಇಂಥ ಪುಟ್ಟ ಮಕ್ಕಳಿಗೆ?
ಇಂಥ ಪುಟ್ಟ ಮಕ್ಕಳಿಗೆ ಅಂದರೆ ಯಾರನ್ನೂ ಕಾಲೇಜಲ್ಲಿ ಸಾಧಾರಣ ಒಂದು 20-22 ವರ್ಷದವರೆಗೆ ಯಾರೋ ಒಬ್ಬರನ್ನು ನಂಬಬಾರ್ದು ಸರ್. ಹುಡುಗ ಆಗಲಿ ಹುಡುಗಿಯರು ಹುಡುಗರನ್ನು ನಂಬಲೇಬಾರ್ದು, ಹುಡುಗರು ನಂಬಬಾರ್ದು. ಯಾರಾದರೂ ಒಬ್ಬರು ಹೋಗ್ತಾರೆ ಅದರಲ್ಲಿ, ಅರ್ಧದಲ್ಲಿ ಬೇರೆ ಒಬ್ಬರನ್ನು ಇಟ್ಕೊಳ್ತಾರೆ ಅವರು. ನನ್ನಂಥ ಪರಿಸ್ಥಿತಿ ಯಾವ ಮಕ್ಕಳಿಗೂ ಇನ್ನು ಬರಬಾರ್ದು, ಯಾವ ತಾಯಂದ್ರಿಗೂ ಈ ಕಷ್ಟ ಬರಬಾರ್ದು. ಅಷ್ಟು ನೋವು ನಾನು ಅನುಭವಿಸ್ತಾ ಇದ್ದೇನೆ. ಆ ಮಕ್ಕಳು ಹಾಳಾಗಬಾರ್ದು. ನನ್ನ ಮಕ್ಕಳಂತೂ, ಮಗುವಂತೂ ಅವನು ಕಿತ್ಕೊಂಡು ಹೋದ ಅಲ್ವಾ, ಇನ್ನು ಯಾವ ಮಕ್ಕಳು ಈ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ಥರ ಆಗಬಾರ್ದು. ಅದಕ್ಕೆ ನ್ಯಾಯ ಬೇಕು ಸರ್, ನನಗೆ ನ್ಯಾಯ ಬೇಕೇ ಬೇಕು. ನಾನು ಬದುಕಬೇಕಾದ್ರೆ ನ್ಯಾಯ ಬೇಕು. ಇನ್ನೊಂದು ಮಗುವಿಗೋಸ್ಕರ ಬದುಕ್ತಾ ಇದ್ದೇನೆ ಅಷ್ಟೇ. ಎಲ್ಲರೂ ಹೇಳ್ತಾರೆ ನೋಡಿ, ತಲೆ ಟೆನ್ಷನ್ ಮಾಡಬೇಡಿ, ಎಷ್ಟು ತಾಳ್ಮೆಯಲ್ಲಿ ಇದ್ದರೂ ನನಗೆ ಬರೋದಿಲ್ಲ ಸರ್. ನನ್ನ ಕಣ್ಣಲ್ಲಿರುವುದೇ ನನ್ನ ಮಗಳು, ಅಲ್ಲೇ ಇದ್ದಾಳೆ, ಹಿಂಗೆ ಮಾಡಿಕೊಂಡು ಬರ್ತಾಳೆ, ಬಡ್ಡಿಯಮ್ಮ ಅಮ್ಮ ಅಮ್ಮ ಬಡ್ಡಿಯಮ್ಮ ಅಂತ. ಅದೇ ನನ್ನಲ್ಲಿರುವುದು. ಒಂದು ತೊಟ್ಟು ನೀರು ಕೊಡಲಿಕ್ಕೆ ಆಗಿಲ್ಲ ಸರ್ ನನಗೆ. ಹೊಟ್ಟೆ ತುಂಬ ನೀರು ಕೊಡಮ್ಮ, ಅನ್ನ ಕೊಡು ಅಂತ ಕೇಳಿದ್ಲು. ಚಟ್ನಿ ಕೊಡು, ಗಂಜಿ ಕೊಡಮ್ಮ, ಮೊಸರು ಕೊಡು, ನನ್ನ ಹೊಟ್ಟೆ ತಂಪಾಗಲಿ, ಉರಿತಾ ಉಂಟು, ತಡೀಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ಲು. ಅಪ್ಪ ಕೊಡಬಾರ್ದಂತೆ, ಇಡೀ ಶರೀರಕ್ಕೆ ಫ್ರೆಡ್ ಆದರೆ ಇಂಥ ಸಮಸ್ಯೆ ಆಗ್ತದೆ ಅಂತೆ. ಇದು ದಪ್ಪಾಗಿ ಒಂಥರ ಹಾಲು ಉಂಟಲ್ಲ ಸರ್, ಅದೇ ಥರ ನೊರೆ ನೊರೆ ಇಳಿತಾ ಇತ್ತು ನೀರಿಲ್ಲದೆ. ಅದಕ್ಕೆ ಪರವಾಗಿಲ್ಲ ಬಿಡು, ಕೊಡೋದಿಲ್ಲಲ್ವ ಅನ್ನ, ಹೊಟ್ಟೆ ಹಸಿದ್ರುವೇ, ಹೊಟ್ಟೆ ತುಂಬ ನೀರಾದರೂ ಕೊಡು ನನಗೆ, ಹಾಗಾದರೂ ನಾನು ಜೀವ ಬಿಡ್ತೇನೆ. ಹಾಗೆಲ್ಲ ಮಾತಾಡಬೇಡಪ್ಪ, ಕೊಡ್ತೇನೆ ನೀರು, ಹುಷಾರಾಗು ಫಸ್ಟು ಅಂತ ಹೇಳಿದೆ. ಪ್ಲೀಸ್ ಅಮ್ಮ, ತಪ್ಪು ಮಾಡಿದೆ, ಅವನಿಗೋಸ್ಕರ ನಾನು ತಿಂದೆ ಅಮ್ಮ, ಅವನನ್ನು ಮದುವೆ ಆಗಬೇಕು ಅಂತೇಳಿ ತಿಂದೆ, ನನ್ನನ್ನು ಬದುಕಿಸಿ ಅಮ್ಮ ಅಂತ ಕಾಲಿಗೆ ಬಿದ್ಲು ಸರ್, ಕಾಲಿಗೆನೇ ಬಿದ್ಲು, ಬದುಕಿಸಿ ಅಂತ. ನನ್ನ ಮಗು ಸಾಯ್ಬೇಕಂತ ತಿಂದಿದ್ದೇ ಅಲ್ಲ ಸರ್, ಅಲ್ಲಕ್ಕೇ ಅಲ್ಲ.
ಹೇಳಿ.
ಅವನಿಗೆ ಗಲ್ಲ ಶಿಕ್ಷೆ ಬೇಡ, ಅವನಿಗೆ ಜೀವಾದಿ ಶಿಕ್ಷೆನೇ ಆಗಬೇಕು. ಯಾಕೆ ಅಂತ ಹೇಳಿದರೆ ನನ್ನ ಮಗು ಅನ್ನ ನೀರಿಲ್ಲದೆ ಪರದಾಡಿ ಪರದಾಡಿ 9 ದಿನ ಪರದಾಡಿ ಜೀವ ಬಿಡ್ತಲ್ವಾ, ನರಳಿ ನರಳಿ. ಅದೇ ಥರ ಅವನು ನೆನಪಿಸಿಕೊಂಡು ನರಳಿ ನರಳಿ ಸಾಯ್ಬೇಕು ಸರ್. ನಮಗೆ ನ್ಯಾಯ ಬೇಕು, ನ್ಯಾಯ ಬೇಕು. ಅವನಿಗೆ ಜೀವಾದಿ ಶಿಕ್ಷೆನೇ ಆಗಬೇಕು, ಜೈಲಲ್ಲೇ ಇರಬೇಕು ಅವನು. ಇನ್ನು ಯಾವ ಹೆಣ್ಮಕ್ಳಿಗೂ ಈ ಪರಿಸ್ಥಿತಿ ಬರಲೇಬಾರ್ದು ಸರ್, ಬರಲೇಬಾರ್ದು. ನನಗೆ ತಡಿಲಿಕ್ಕೆ ಆಗ್ತಾ ಇಲ್ಲ, ಅವಳನ್ನು ಮರೀಲಿಕ್ಕೆ ಆಗ್ತಾ ಇಲ್ಲ, ನನ್ನ ನೆನಪು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಅಷ್ಟೊಂದು ನಾನು ನೊಂದಿ ಹೋಗಿದ್ದೇನೆ. ನನ್ನ ಮಂಡೇ ಹಾಲಾಯಿತು ಅವನಿಂದಾಗಿ, ಅವಳಿಂದಾಗಿ ಅಲ್ಲ, ಅವನಿಂದಾಗಿ ಆಗಿದ್ದು. ಇವಳು ಅವನಿಂದಲ್ವಾ ಈ ಥರ ಮಾಡಿದ್ದು, ಇಲ್ಲಾಂದರೆ ಯಾಕೆ ಮಾಡ್ತಾಯಿದ್ಲು?
ಇದು ತಾಯಿಯ ಮಾತು. ಅವರು ಹೇಳ್ತಿರುವಂಥದ್ದು ಅವರ ಹೇಗಾಯಿತು, ಮಗಳು ಏನು ಮಾಡಿಕೊಂಡ್ಲು ಅನ್ನುವಂಥದ್ದು. ಸುತ್ತಾಟ ಇತ್ತು, ಹೊರಗಡೆ ಓಡಾಡ್ತಾಯಿದ್ರು, ಮನೆಯವ್ರಿಗೆ ಗೊತ್ತಿತ್ತು ಅಂದರೆ ಅವ್ರು ಬರ್ತಾ ಇದ್ದ, ಬಂದು ಮಾತಾಡಿದ್ದಾನೆ, ಒಂದು ಸಲ ಬಂದಿದ್ದಾನೆ, ಮಾತನಾಡಿದ್ದಾನೆ, ಭರವಸೆ ಕೊಟ್ಟಿದ್ದಾನೆ, ಎಲ್ಲವೂ ಕೂಡ.
ಒಂದೇ ಸರಿ ಬಂದಿದ್ದು ಸರ್.
ಇಲ್ಲಿ ತಂದೆ ಇದ್ದಾರೆ. ಸರ್, ಈಗ ನಿಮಗೆ ಆತ ಏನೆಲ್ಲ ಹೇಳಿದ್ದ?
ಅದೇ
ನಮ್ಮ ಹತ್ರ ಏನು ಹೇಳಿಲ್ಲ ಸರ್. ಮನೆಗೆ ಬಂದಿದ್ದ, ನಾನು ಕೇಳಿದೆ, ನಾನು ಮದುವೆ ಆಗ್ತೀನಿ ಇವಳು ಅಂತ ಹೇಳ್ದೆ ಸರ್. ಈಗಲೇ ಬೇಡ, ನೀನು ಚಿಕ್ಕ ವಯಸ್ಸಲ್ವ ಅವಳಿಗೆ, ಈಗಲೆಲ್ಲ ಬೇಡ ಅಂತ. ಅದಕ್ಕೆ ಬೇಕು ಇವಳು ಬೇಕು ಅಂತ ಹೇಳಿದ್ಲು. ಅವನು ಕೈ ಬಿಡೋದಿಲ್ಲ, ನನಗೆ ಬೇಕೇ ಬೇಕು, ಮದುವೆ ಆಗ್ತೀನಿ ಅಂತ ಹೇಳ್ದೆ ಸರ್. ಅದಕ್ಕೆ ಈಗ ಬೇಡ. ಇವರು 8 ತಿಂಗಳಿಂದ ಸರ್ ಟಚ್ಚಲ್ಲಿದ್ದಾರೆ 2 ಜನ. ನಮಗೆ ಗೊತ್ತು, ವಿಷಯ ಗೊತ್ತಿಲ್ಲ. ಇವನು ಎಲ್ಲೆಲ್ಲ ಕರ್ಕೊ ಹೋಗ್ಯಾನೆ ಅವಳ ಬಾರಿ ಕಡೆ ಬಾರಿ ಕಡೆ ಕರ್ಕೋಗಿ ನನ್ನ ಕ್ರಮ ಅಂದರೆ ಕರ್ಕೋಗಿ ಬೇಕಾದಷ್ಟು ಮಜಾ ಮಾಡವನೆ. ಲಾಸ್ಟಿಗೆ ಇವನಿಗೆ ಬೇಡ ಅಂತ ಆಗೈತೆ, ಅದಕ್ಕೋಸ್ಕರ ನೀನು ಬೇಡ ಅಂತ ಹೇಳಿದ್ದಾನೆ. ಆ ಮಾತ್ರೆ ಎಲ್ಲ ಕೊಡ್ಸಾನೆ ಸರ್. ಮಾತ್ರೆ ಪೂರ ಮೊಬೈಲಲ್ಲಿ ಉಂಟು. ಅದು ಗರ್ಭದ ಇದು ಮಾತ್ರೆ ಉಂಟಲ್ವ ಸರ್, ಅದೆಲ್ಲ ಉಂಟು. ಅವನಿಗೆ ಬೇಕಾದಷ್ಟು ಮಜಾ ಮಾಡ್ಕೊಂಡು ಮತ್ತೆ ಎಂತಕ್ಕೆ ಬೇಕು ಅವನಿಗೆ? ಈ ಥರ ಎಲ್ಲ ಉಂಟು ಸರ್.
ಈ ನಾನು ನಿಮ್ಮ ಹತ್ರ ನೇರವಾಗಿ ಕೇಳೋದು, ಮೊಬೈಲ್ ಅನ್ನುವಂಥದ್ದು ಒಂದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿದೆ?
ಮೊಬೈಲ್ ಎಫೆಕ್ಟ್ ಅಂದರೆ ಸರ್,
ಅಲ್ಲ, ಮೊಬೈಲ್ನಿಂದಾಗಿ ಎಷ್ಟು ತೊಂದರೆ ಆಗಿದೆ?
ಮೊಬೈಲಿಂದ ಸುಮಾರು ತೊಂದರೆ ಆಗೈತೆ ಸರ್.
ಹೇಗೆ?
ಅದು ಬೇಡದ
ಬೇಡದ ವಸ್ತೆಲ್ಲ ಸಿಗ್ತದಲ್ವ ಈಗ. ಸರಿ, ಅಂಗಡಿಲಿ ಈಗ ಎಲ್ಲಿ ಎಲ್ಲಿ ಮರದುಂಟಲ್ವ ಸರ್ ಇಲಿದು, ಅದು ಮಕ್ಕಳಿಗೆ ಕೊಡ್ತಾರೆ, ಕೊಡೋದಿಲ್ಲ. ಅದಕ್ಕೆ ತಕ್ಕೊಟ್ಟಿದ್ದು ಯಾರಿರ್ಬೋದು, ಅದು ಬೇಕಲ್ವಾ? ಕಾಲೇಜ್ ಮಕ್ಕಳಿಗೆ ಕೊಡೋದಿಲ್ಲ ಎಲಿ ಮದ್ದು. ಅದೆಲ್ಲ ಅವನು ಇವಳು ಇದೇ ತಿಂದು ಸಾಯ್ಬೇಕಂತ ಅವಳಿಗೆ ಗೊತ್ತುಂಟಾ? ಇಲ್ಲ. ಮೊಬೈಲೆಲ್ಲ ಕಳಿಸಿರೋದು ಅವನು, ಇದು ತಿಂದರೆ ಸಾಯ್ತಾರೆ, ಸ್ಲೋ ಪಾಯ್ಸನು, ವಾಸನೆ ಏನಿಲ್ಲ, ಅದೆಲ್ಲ ಅವನು ಅವಳ ಮಾತು ಕೇಳಿ ನಾನು ಸಾಯ್ತೀನಿ ನೀನು ಸಾಯಿ ಅಂತ ಕಳಿಸಿರ್ಬೋದು ಸರ್. ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡವಳೆ
ಓಕೆ, ಮಗಳು ಕಡೆಯದಾಗಿ ನಿಮ್ಮ ಹತ್ರ ಏನು ಹೇಳಿದ್ದಾರೆ?
ಮಗಳು. ನನ್ನ ಹತ್ರ ಏನಿಲ್ಲ, ಪಪ್ಪ ನನ್ನ ಅವನಿಗೆ ಮದುವೆ ಮಾಡಬೇಕು, ಅವನಿಗೆ ಬಿಡಬೇಕು ಅಂತ ಹೇಳಿದಾಳೆ ಸರ್.
ಹಾಸ್ಪಿಟ್ಲಲ್ಲ?
ಲಾಸ್ಟ್ ಅಷ್ಟು ಸೀರಿಯಸ್ ಇದ್ರೂ ಅಪ್ಪ ನನಗೆ ಬೇಕೇ ಬೇಕು, ಅವನೇ ಮದುವೆ ಆಗ್ಬೇಕು ನನ್ನ.
ಬದುಕಿಸಿ ಅನ್ನೋದೇ.
ಇದು ರಿಷ್ಪಿ ಅವರ ಮನೆಯವರ ಮಾತು, ರಾಜು ಮತ್ತು ಅರುಣ ಅವರ ಮಾತು. ಬಹಳ ನೋವಿನಲ್ಲಿ ಮಾತನಾಡ್ತಾರೆ, ಬಹಳ ನೋವಾಗಿದೆ. ಪುತ್ರ ಶೋಕ ನಿರಂತರ ಅನ್ನುವಂಥ ಮಾತಿದೆ. ತನ್ನ ಮಗಳನ್ನು ಕಳೆದುಕೊಳ್ಳುವಂಥದ್ದು ಅದೊಂದು ದೊಡ್ಡ ದುರಂತ. ಆ ಒಂದು ದುರಂತಕ್ಕೆ ಈ ಮನೆ ಸಾಕ್ಷಿಯಾಗಿದೆ. ಬಹಳಷ್ಟು ಜನಕ್ಕೆ ಈ ವರದಿಯ ಮೂಲಕ ನಾವು ಹೇಳೋದೇನು ಅಂತಂದರೆ, ನಿಮ್ಮ ನಿಮ್ಮ ಮನೆಯ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಕೊಡಿ.
ಅವರು ಮೊಬೈಲ್ ಬಳಸ್ತಿರ್ಬೋದು, ಆ ಬಗ್ಗೆ ಒಂದಷ್ಟು ಗಮನ ಕೊಡಿ. ಇಲ್ಲದಿದ್ದರೆ ನಾವು ಕೂಡ ನಾಳೆ ನಮ್ಮ ಮಕ್ಕಳನ್ನು ಕಳ್ಕೊಂಡು ಇದೇ ರೀತಿಯಾದಂತಹ ಒದ್ದಾಟ ನಡೆಸ್ಬೋದು. ಇಂತಹ ಸ್ಥಿತಿ ಯಾರಿಗೆ ಬರಬಾರ್ದು ಅನ್ನುವಂಥದ್ದು ಇವರ ತಾಯಿ ಮತ್ತು ತಂದೆಯ ಮಾತು. ನಮ್ಮ ಮನೆಯಲ್ಲಾದಂಥ ಸ್ಥಿತಿ ಯಾರಿಗೂ ಬರಬಾರ್ದು ಅನ್ನುವಂಥದ್ದು ವಿನಂತಿ ಮಾಡ್ತಾರೆ. ಅದ್ರ ಜೊತೆಗೆ ತಪ್ಪಿತಸ್ಥನಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಕೂಡ ಅವರು ಹೇಳ್ತಾ ಇದ್ದಾರೆ. ಕಾನೂನಿನಲ್ಲಿ ಮುಂದೆ ಏನಾಗುತ್ತೆ ಅನ್ನುವಂಥದ್ದನ್ನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ನಯನ ಪ್ರಸಾದ್ ಜೊತೆಗೆ damodardondole, Suddi News, ಮಿತ್ತಬಾಗಿಲು.